ಪದಗಳ ಅರ್ಥಗಳು. ಲಾತ. ಲಾತ ಪದದ ಅರ್ಥ ಹೊಡೆತ, ಏಟು, ಒದೆತ. ಸೀದಾ. ಸೀದಾ ಪದದ ಅರ್ಥ ನೇರವಾಗಿ ಮತ್ತು ನೆಟ್ಟಗೆ. ಶಿಕಾರಿ ಪದದ ಅರ್ಥ ಬೇಟೆ. ಹಿಂಡು ಪದದ ಅರ್ಥ ಗುಂಪು ಮತ್ತು ಸಮೂಹ. ಅಭೀಷ್ಟ ಪದದ ಅರ್ಥ ಬಯಸಿದ್ದು. ಆಚ್ಛಾದಿತ ಪದದ ಅರ್ಥ ಮುಚ್ಚಲ್ಪಟ್ಟ. ಆಧಿಪತ್ಯ ಪದದ ಅರ್ಥ ಯಜಮಾನಿಕೆ. ಕಳೇಬರ ಪದದ ಅರ್ಥ ಮೃತದೇಹ ಅಥವಾ ಶರೀರ. ಗಣಿಸದೆ ಪದದ ಅರ್ಥ ಲೆಕ್ಕಿಸದೆ. ಗೌಪ್ಯ ಪದದ ಅರ್ಥ ಗುಟ್ಟು, ರಹಸ್ಯ. ಚಿಂದಿ ಪದದ ಅರ್ಥ ಚೂರು. ಪರಿವರ್ತನೆ ಪದದ ಅರ್ಥ ಬದಲಾವಣೆ. ಪ್ರಶಂಸೆ ಪದದ ಅರ್ಥ ಹೊಗಳಿಕೆ. ಬಿಕಾರಿ ಪದದ ಅರ್ಥ ನಿರ್ಗತಿಕ. ವಿಲಾಯಿತಿ ಪದದ ಅರ್ಥ ವಿದೇಶ, ಅನ್ಯದೇಶ. ಹಸನ್ಮುಖಿ ಪದದ ಅರ್ಥ ನಗುಮುಖ ಉಳ್ಳವನು. ಅಗ್ಗ ಪದದ ಅರ್ಥ ಕಡಿಮೆ ಬೆಲೆ. ಅಲೆ ಪದದ ಅರ್ಥ ಸುತ್ತಾಡು. ಅಸ್ತ್ರ ಪದದ ಅರ್ಥ ಆಯುಧ. ಜನಪ್ರಿಯ ಪದದ ಅರ್ಥ ಪ್ರಸಿದ್ಧ, ಖ್ಯಾತಿ ಪಡೆದ. ಪರಾಕಾಷ್ಠೆ. ಪರಾಕಾಷ್ಠೆ ಪದದ ಅರ್ಥ ಕೊನೆಯ ಗಡಿ. ಪರಾಕಾಷ್ಠೆ ಪದದ ಅರ್ಥ ಕೊನೆಯ ಗಡಿ. ಪುಕ್ಕಟೆ ಪದದ ಅರ್ಥ ಉಚಿತ. ಬುನಾದಿ ಪದದ ಅರ್ಥ ತಳಹದಿ. ಭಂಗಿ ಪದದ ಅರ್ಥ ವ್ಯಂಗ್ಯ ಮತ್ತು ಕುಟಿಲತೆ. Thanks for watching.